ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala case ನಲ್ಲಿ ಮೆಗಾ ಡೆವಲಪ್ಮೆಂಟ್ ಆಗಿದೆ. ಈಗ ಇಡಿಗೆ ಸಿಕ್ಕಿರುವ ಸ್ಫೋಟಕ ಸಾಕ್ಷಿ ಏನ್? ಹಾಗಾದ್ರೆ ಈಗ ಒಂದು ಟೀಮ್ ಸೇರ್ಕೊಂಡು ಷಡ್ಯಂತ್ರ ಮಾಡಿದೆ, ಹಣ ವಿದೇಶದಿಂದ ಬಂದಿದೆಯಾ, ಅಪಪ್ರಚಾರಕ್ಕೆ ಧರ್ಮನಿಂದನೆಗೆ ಎಲ್ಲಿಂದ ಕುಮ್ಮಕ್ಕು ಸಿಕ್ಕಿದೆ ಅನ್ನೋದ್ರ ಸುತ್ತಾನೆ ಗಂಭೀರ ಸ್ವರೂಪದ ಆರೋಪಗಳು ಕೇಳಿ ಬರ್ತಿರೋ ಹೊತ್ತಲ್ಲಿ ದೂರು ಹೋಯ್ತು. ಹಾಗಾದ್ರೆ ಇಡಿಗೆ ಸಿಕ್ಕ ಸಾಕ್ಷಿ ಏನು, ಇಡಿ ಯಾವ ಸ್ಟೆಪ್ಪನ್ನು ತಗೊಂಡಿದೆ ಅನ್ನೋದು ಒಂದು ಕಡೆ ಆದ್ರೆ, Chinnayya ಈಗ ಯಾರು ಆತನ ಜೊತೆಗೆ ನಿಂತಿದ್ರೋ ಸೌಜನ್ಯ ಮತ್ತು ಇನ್ನಿತರ ಪ್ರಕರಣಗಳಲ್ಲಿ ನ್ಯಾಯ ಸಿಗಬೇಕು ಅಂತ ಅವರಿಗೆ ಅತಿ ದೊಡ್ಡ ಆಘಾತವನ್ನೇ ಕೊಟ್ಟಿದ್ದಾನೆ. ಏನು ವಿಷಯ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅಪಪ್ರಚಾರಕ್ಕೆ ವಿದೇಶಿ ಹಣ ಬಂದಿದೆ ಅನ್ನುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಇಡಿ ಸದ್ದಿಲ್ಲದೆ ಅಖಾಡಕ್ಕೆ ಧುಮುಕಿದೆ. ಈ ಕೇಸು ಇಡಿಗೆ ಹೋಗಬೇಕು, NIAಗೆ ಹೋಗಬೇಕು ಅನ್ನೋ ಒತ್ತಾಯ ಸುಮಾರು ದಿನಗಳಿಂದ ಕೇಳಿ ಬರ್ತಾ ಇತ್ತು. ಬಟ್ ಆ ರೀತಿಯದ್ದೇನೂ ಅವಶ್ಯಕತೆ ಇಲ್ಲ, SIT ತನಿಖೆ ಮಾಡ್ತಿದೆ ಅಂತ ಸರ್ಕಾರ ಸೆಡ್ ಹೊಡೆದಿತ್ತು. ಅದಾದ್ಮೇಲೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇಡಿಗೊಂದು ಪತ್ರ ಬರೆದು ದೂರು ಕೊಟ್ಟರು. ದೂರು ಅಂದ್ರೆ ಇಡಿಗೆ ದೂರು ಕೊಡೋದು ಅಂದ್ರೆ ಸುಮ್ಮನೆ ನನಗೆ ಅನುಮಾನ ಬಂತು ಅಂತ ಕೊಟ್ಬಿಡಕ್ಕಾಗಲ್ಲ. ಏನೋ ಒಂದಿಷ್ಟು ಕನಿಷ್ಠ ಹೋಲಿಕೆಯ ಅಥವಾ ಅನುಮಾನಕ್ಕೆ ಕಾರಣ ಏನು ಅನ್ನುವಂಥ ಸಾಕ್ಷಿಗಳನ್ನಾದರೂ ಕೊಡಬೇಕಾಗತ್ತೆ. BJP ಸೆಷನ್ನಿಂದಾನೇ ಹೇಳ್ತಾ ಇತ್ತು ಆರ್ ಅಶೋಕ್ ಅವರು, ಫಾರಿನ್ನಿಂದ ದುಡ್ಡು ಬಂದಿದೆ, ಮತಾಂತರ ಆಗಿರುವ ವ್ಯಕ್ತಿ ಎಲ್ಲಿಂದ ಬಂದಿದೆ ಅಂತ ಗೊತ್ತು ಎಲ್ಲ ಹೇಳಿದ್ರು, ಈ ಮಾತುಗಳನ್ನು ಹೇಳಿದ್ರು. ಅದಾದ ಮೇಲೆ ಎಲ್ಲ BJP ನಾಯಕರು ಕೂಡ ಅದನ್ನೇ ಹೇಳ್ಕೊಂಡು ಬಂದರು. ವಿದೇಶದಿಂದ NGOಗಳಿಗೆ ಬರ್ತಾ ಇರೋ ಹಣದ ಮೇಲೆ ಈಗ ಕಣ್ಣಿಟ್ಟಿದೆ ED ಅಂತ ಗೊತ್ತಾಗ್ತಿದೆ. ಅಂದರೆ ಕೆಲವು NGOಗಳ ಬಗ್ಗೆ ಡೌಟ್ ಇರಬಹುದು ಅಥವಾ ಆ NGOಗಳನ್ನು ಪರಿಶೀಲಿಸಿ ಅಂತಾನೆ ದೂರ ಹೋಗಿರಬಹುದು. ಒಟ್ಟಿನಲ್ಲಿ ಈಗ ಕೆಲವು NGOಗಳ ಮೇಲೆ ಕಣ್ಣಿಟ್ಟಿದೆ ED. ವಿದೇಶದಿಂದ ಇಲ್ಲಿಗೆ ಎಷ್ಟು ಹಣ ಬಂದಿದೆ ಮತ್ತು ಆ ಹಣಕ್ಕೂ ಇಲ್ಲಿ ನಡೆದಂಥ ಹೋರಾಟ, ಪ್ರತಿಭಟನೆ, ಈ Chinnayya, sujathabhat ಇದಕ್ಕೂ ಏನಾದರೂ ಲಿಂಕ್ ಇದೆಯಾ, ಅದೆಲ್ಲ ಹುಡುಕಾಡ್ತಾರೆ ಸಹಜವಾಗಿ. ಬುರುಡೆ ಕೇಸ್ನಲ್ಲಿ ವಿದೇಶಿ ಫಂಡ್ ಬಂದಿದೆಯಾ, ಆರೋಪದಂತೆ ಬಂದಿದೆಯಾ ಅಂತ ಬೇರೆ ಬೇರೆ ಮೂಲಗಳನ್ನ ಹುಡುಕ್ತಾ ಇದೆ. ಹಾಗೆ SITಯ ಜೊತೆ ಕೂಡ ED communicate ಮಾಡಿದ್ದು, ಅಂಥದ್ದೇನಾದರೂ ನಿಮಗೆ ಸಣ್ಣ ಸುಳಿವು ಸಿಕ್ಕಿದೆ. ಇನ್ವೆಸ್ಟಿಗೇಷನ್ ವೇಳೆ ಆತ ತನಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾನೆ, ಇಂತಿಂಥವ್ರು ದುಡ್ಡು ಕೊಟ್ಟಿದ್ದಾನೆ ಅಂತ ಕೆಲವರ ಹೆಸರನ್ನೂ ಕೂಡ ಹೇಳಿದ್ದಾನೆ. ಆತ ಹೇಳಿರೋದು ಸುಳ್ಳ ಸತ್ಯನ ಅಂತ ನೋಡೋದಕ್ಕೆ ಸಾಕ್ಷಿ ಬೇಕು. ಈಗ Chinnayya ಹೇಳ್ದ Girish Mattannanavar ಅಥವಾ ಜಯಂತಿ ಹೆಸರು ಅಂದ ಮಾತ್ರಕ್ಕೆ ಅವರನ್ನ ಅರೆಸ್ಟ್ ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ಮಾಡಿಬಿಡ್ತಿದ್ರು. ಬಟ್ ಅದು ಸಾಕ್ಷಿ ಡಿಜಿಟಲಿ ಅಥವಾ ಬೇರೆ ರೀತಿಯಲ್ಲಿ ಎಸ್ಟಾಬ್ಲಿಷ್ ಆಗಬೇಕು, ಲಿಂಕ್ ಆಗಬೇಕು. ಸೊ SIT ಅವರು ಕೂಡ ಹುಡುಕಾಡ್ತಿರ್ತಾರೆ. ಈಗ SITಗೂ ಕೂಡ ಮಾಹಿತಿಯನ್ನ ಕೇಳಿದೆ ED. ಒಂದು ವೇಳೆ ತನಿಖೆ ವೇಳೆ ಬಯಲಾದ್ರೆ ದಾಖಲೆ ಕೊಡಿ, ನಮಗೆ ಸಣ್ಣ ಲಿಂಕ್ ಕೊಟ್ಟರೂ ಕೂಡ ಏನೇ ಸಿಕ್ಕಿದ್ರೂ ಕೂಡ ಆ ಒಂದು ದಾಖಲೆಯನ್ನು ನಮಗೆ ಕೊಡಿ ಅಂತ ED ಸೂಚನೆಯನ್ನ ಕೊಟ್ಟಿದೆ. ED ಎಲ್ಲ ಆಯಾಮಗಳಲ್ಲಿ ಫಂಡಿಂಗ್ ಮೂಲ ಏನಾದರೂ ಸಿಗುತ್ತಾ ಅಂತ ಹುಡುಕಾಡ್ತಾ ಇರೋದು. ಈಗ ಇದ್ರ ನಡುವೆ ಬಿಜೆಪಿ ಅವರು ಹೇಳ್ತಿರೋದು ಈ Chinnayya ಕಾಂಗ್ರೆಸ್ನ ಸ್ನೇಹಿತ ಅಂತ. ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು ಹೇಳ್ತಿದ್ದಾರೆ, ಈತ ಕಾಂಗ್ರೆಸ್ನ ಆಪ್ತ ಸ್ನೇಹಿತ ಆಗಿದ್ದಾನೆ, ಬುರುಡೆ ತಂದ ಕೇಸ್ ಶುರು ಮಾಡೇ ಬಿಟ್ರು, SIT ತೆಗೆದೇ ಬಿಟ್ರು. ಹಾಗಾದ್ರೆ ಬುರುಡೆ ಎಲ್ಲಿಂದ ತಂದೆ? ಮಿನಿಮಮ್ ಆ ಬೇಸಿಕ್ ಒಂದು ನೋಡ್ಬೇಕಿತ್ತಲ್ವ, ಎಲ್ಲಿಂದ ತಂದ ಅಂತ ನೋಡ್ಕೊಂಡು ಆಮೇಲೆ ಕೇಸ್ ಶುರು ಮಾಡ್ಬೇಕಿತ್ತು. ಅದನ್ನೇ ನೋಡದೆ ಇವರು ಶುರುನೇ ಮಾಡಿಬಿಟ್ರು ಅಂದ್ರೆ ಯಾವ ರೀತಿ ಹುನ್ನಾರ ಇರಬಹುದು ಇದು ಅಂತ ವಾಗ್ದಾಳಿ ನಡೆಸಿ Chinnayya ಕಾಂಗ್ರೆಸ್ನ ಪ್ರಭಾವಿಗಳ ಸ್ನೇಹಿತ ಅನ್ನೋ ಬಾಂಬ್ ಸಿಡಿಸಿದ್ದಾರೆ. ಅಶೋಕ್ ಅವರು ತಮಿಳುನಾಡು MP ಇದರ ಹಿಂದೆ ಗಟ್ಟಿಯಾಗಿ ನಿಂತಿದ್ದಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಕೇರಳ ತಮಿಳುನಾಡಿನಲ್ಲಿ ಕೇಸ್ಗಳು ಅಲ್ಲಿಂದ ಇಲ್ಲಿಂದ ಬಹಳಷ್ಟು ಕಮ್ಯುನಿಕೇಶನ್ ಆಗಿದೆ ಅಂತ ಆರ್ ಅಶೋಕ್ ಅವರು ಕೂಡ ಹೇಳ್ತಾ ಇರೋದು. ಹಾಗಾಗಿ ಈಗ ಅದರ ಸುತ್ತ ಇನ್ವೆಸ್ಟಿಗೇಷನ್ ಇಡಿಯಿಂದ ಶುರುವಾಗಿದ್ದು ಈ ಪ್ರಕರಣಕ್ಕೆ ಮತ್ತಷ್ಟು ಗಂಭೀರ ಸ್ವರೂಪ ಈಗ ಸಿಗ್ತಾ ಇರೋದು. ಸಮೀರ್ ಯೂಟ್ಯೂಬರು, ಆ ಪ್ರಕರಣದ ಅಪಪ್ರಚಾರ ಮಾಡಿದವರು ಬೇರೆ ಬೇರೆಯವರು, ಯಾರಿಗಾದ್ರೂ ಹಣ ಬಂದಿದೆಯಾ ಮತ್ತು ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರೋರು ಯಾರ್ಯಾರು, ಅವ್ರಿಗೆ ಹಣ ಬಂದಿದೆಯಾ, ಈ ಥರ ಹುಡುಕಾಡ್ತಾರೆ. ಯಾರ ಮೇಲೆ ಆರೋಪ ಇದೆಯೋ ಅವರ ಸುತ್ತಮುತ್ತ ಅಕೌಂಟ್ಗಳನ್ನು ಜಾಲಾಡೋಕೆ ಶುರು ಮಾಡಿದೆ. ಈಗ ಇಡಿ ನೋಡಬೇಕು ಏನೇನು ಹೊರಗಡೆ ಬರುತ್ತೆ ಅಂತ. ಇನ್ನು Chinnayya ಎಲ್ಲವೂ ತನಗೆ ಗೊತ್ತು ಅಂತ ಕಡೆ ಕ್ಷಣದವರೆಗೂ ನಮ್ಮನ್ನ ನಂಬಿಸಿದ್ದ ಅಂತ ಈಗ Girish Mattannanavar ಅಥವಾ ಯಾರ್ಯಾರಿದ್ದಾರಲ್ಲ ಅವ್ರ ಜೊತೆಗಿದ್ದವರು ಅವರೆಲ್ಲ ಈಗ ಕಿಡಿಕಾರ್ತಾ ಇದ್ದಾರೆ. Chinnayya ಅಗಿಯೋದಕ್ಕೆ ಶುರು ಆದ್ಮೇಲೂ ಕೂಡ ಇದೇ ಪಾಯಿಂಟಲ್ಲಿ ಅಗ್ದಿದ್ದೀನಿ ಅಂತ ನಮ್ಮನ್ನ ದಾರಿ ತಪ್ಪಿಸಿದ್ದ. ಮೂಳೆ ಸಿಗದೆ ಇದ್ದಾಗ ಕಂಗಾಲಾಗಿದೆ ನಮ್ಮ ಟೀಮ್, ಈತ ನಮಗೆ ಸರಿಯಾಗಿ ಮಣ್ಣು ಮುಗಿಸಿದಾನೆ, ನಮ್ಮನ್ನ ಗುಂಡಿಗೆಳೆದಿದ್ದಾನೆ ಈತ, ಈತನನ್ನು ಮಾತ್ರ ಬಿಡಲ್ಲ ಅನ್ನೋ ಮಟ್ಟಿಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಹೇಳಿದ್ದೇ ಒಂದು, ಆದ್ರೆ ಆತ ತೋರಿಸಿದ್ದೇ ಇನ್ನೊಂದು. ಆತನನ್ನ ಮಧ್ಯದಲ್ಲಿ ಬೆದರಿಸಲಾಗಿದೆ, ನಿನಗೆ ಮೂಳೆ ಸಿಕ್ಕಿದ್ದೇ ಹೌದು, ಅದನ್ನ ನಿನಗೆ ಕುತ್ತಿಗೆಗೆ ಬರೋದು, ಅದು ಫಸ್ಟು, ಬೇರೆಯವ್ರಿಗೆ ಬಂದ್ರು ಫಸ್ಟ್ ನಿನಗೆ ಬರೋದು ಅಂತ ಹೆದರಿಸ್ಬಿಟ್ಟಿದ್ದಾರೆ. ಆಮೇಲೆ ಬೇರೆ ಬೇರೆ ರೀತಿಯಲ್ಲಾಗಿ ಆತ ಹೋಗ್ತಾ ಹೋಗ್ತಾ ದಿನ ಕಳೆದಂತೆ ನಮ್ಮ ಜೊತೆನೆ ಜಗಳಕ್ಕಿಳಿತಿದ್ದ ಅನ್ನೋ ರೀತಿಯಲ್ಲಿ ಈ ಟೀಮ್ನ ವರಸೆ. ಅಲ್ಲಿ ನಡೆದಿದ್ದು ಹೌದು, ಆತ ಹೇಳಿದ್ದು ಹೌದು, ಒಪ್ಕೊಂಡಿದ್ದು ಹೌದು, ಬಂದಿದ್ದು ಹೌದು, ನಾವು ಆತನ ಬೆನ್ನಿಗೆ ನಿಂತು ಆಶ್ರಯ ಕೊಟ್ಟಿದ್ದು ಹೌದು, ಅದರಲ್ಲಿ ಯಾವುದ್ರಲ್ಲೂ ಸುಳ್ಳಿಲ್ಲ. ಹೋರಾಟದ ಭಾಗವಾಗಿ ನಾವು ಆಶ್ರಯ ಕೊಟ್ವಿ ಅಷ್ಟೇ. ಆದ್ರೆ ಆತ ಈ ಥರ ನಮಗೆ ಪಂಗನಾಮ ಹಾಕಿದ್ದಾನೆ ಅನ್ನೋದು ಈಗ ಈ ಕೇಸ್ನಲ್ಲಿ ಚಿನ್ನಯ್ಯನ ಬೆನ್ನಿಗೆ ನಿಂತವರ ಆರೋಪ. ಆದರೆ ಈ ಟೀಮೇ ನನಗೆಲ್ಲವನ್ನ ಕಥೆ ಕಟ್ಟಿ ಈ ಥರ ಮಾಡಿಸಿದೆ ಅಂತ Chinnayya SIT ಮುಂದೆ ಹೇಳಿ ಶಾಕ್ ಕೊಟ್ಟಿದ್ದಾನೆ. ದುಡ್ಡು ಕೊಟ್ಟು ಅಥವಾ ಒತ್ತಡ ಹಾಕಿ ಈ ರೀತಿಯಲ್ಲಿ ಎಲ್ಲವನ್ನ ಸೃಷ್ಟಿಸಲಾಯಿತು ಅಂತ ಮುಸುಕುದಾರಿ ಬೆದರಿಕೆ ಒಡ್ಡಿರುವಂಥದ್ದು ಕೂಡ ಹೇಳ್ತೀನಿ ನಾನು. ಸೂತ್ರಧಾರಿಗಳು ಹಣ ಕೊಟ್ಟು ಹೇಗೆ ಹೇಳಬೇಕು ಅಂತ ನನ್ನನ್ನು ಹಂತ ಹಂತದಲ್ಲೂ ಬೆದರಿಸ್ತಾ ಬಂದ್ರು ಅಂತ ಆತ ಹೇಳ್ಕೊಂಡಿರೋದು. ಮೊದಲೇ ಓಡಾಡಿ ವರ್ಷಗಟ್ಟಲೆ ಒಂದು ಟೀಮು 30 ಜಾಗಗಳನ್ನು ಗುರುತಿಸೋದು ಅಂತ ರೆಡಿ ಮಾಡ್ಕೊಂಡಿದ್ರು. ಜಯಂತ ಮನೆಯಲ್ಲಿ ನೀಲನಕ್ಷೆ ರೆಡಿ ಆಗಿತ್ತು, ಉಜಿರೆ ತಿಮರೋಡಿ ಮನೆಯಲ್ಲಿ ಚರ್ಚೆ ನಡೀತಾ ಇತ್ತು ಅಂತೆಲ್ಲ ಈಗ ಏನು ಚರ್ಚೆಗಳಾಗ್ತಿವೆಯಲ್ಲ, ಇದ್ರ ಬೆನ್ನಲ್ಲೇ Chinnayya ಈ ರೀತಿ ಶಾಕ್ ಕೊಟ್ಟಿದ್ದಾನೆ ಟೀಮ್ಗೆ ಅಂತ ಗೊತ್ತಾಗ್ತಾ ಇದೆ.
Soujanya ಕೇಸಲ್ಲಿ ಪ್ರತ್ಯಕ್ಷ ಆಗಿರುವಂಥ ಲೇಡಿಯ ಸುತ್ತ ಕೂಡ ಈಗ ಎಲ್ಲ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ ಸಹಜವಾಗಿ. ಬಟ್ ಆಕೆಯ ಮಾತಲ್ಲಿ ಒಂದಿಷ್ಟು ಅನುಮಾನ, ಪ್ರಶ್ನೆಗಳಂತೂ ಕಾಣ್ತಿದ್ದಾವೆ. ಆಕೆ ಹೇಳ್ತಿರೋದು ನೋಡಿದ್ರೆ ಎಲ್ಲದಕ್ಕೂ ಉತ್ತರ ಇದೆಯಾ ಆಕೆಯ ಹತ್ರ ಅನ್ನೋದನ್ನು ಪ್ರಶ್ನೆ ಎದ್ದಿದೆ. ಸೊ ಈ ಕೇಸ್ನಲ್ಲಿ Soujanya case ದೊಡ್ಡ ತಿರುವನ್ನ ಕೊಡಲಿದೆಯಾ? ಚಿನ್ನಯ್ಯನಿಗೆ ಅದರ ಲಿಂಕ್ ಪಕ್ಕಾ ಗೊತ್ತು ಅಂತ ಸೌಜನ್ಯ ತಾಯಿ ಕಂಪ್ಲೇಂಟ್ ಕೊಟ್ಟಿರುವಾಗ ಬಿಜೆಪಿಯವರು ಬೇರೆ ಕೇಸ್ ಯಾವುದು ಮಾತಾಡದೆ Soujanya case ಓಪನ್ ಆಗಬೇಕು ಅಂತ ಹಿಡಿದಿರೋದ್ರಿಂದ Soujanya case ಓಪನ್ ಮಾಡುತ್ತಾ ಸರ್ಕಾರ ಅನ್ನೋ
Soujanya case ಮತ್ತೆ ರಿಓಪನ್ ಆಗುತ್ತಾ ಸರ್ ಅಂತ? ಯಾಕಂದ್ರೆ ಒಂದು ಮಹಿಳೆ ಆ ಸೌಜನ್ಯ ಎಲ್ಲ ಕಿಡ್ನಾಪ್ ಮಾಡಿ ನಾಳೆ ಅಂತ ಹೇಳಿ ಬಂದಿದ್ದಾರೆ, ನೋಡಿದೀನಿ ಅಂತ ಹೇಳಿ.
ನೋಡಪ್ಪ, CBI ಯಾರ ಅಧೀನದಲ್ಲಿರೋದು?
ಸೆಂಟ್ರಲ್
ಸೆಂಟ್ರಲ್. ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇರೋರು ಯಾರು? ಇವರೇ. ಅದರಿಂದ ಏನಂತ ಹೇಳೋದು? Soujanya case ಯಾರ ಮೇಲೆ ಆರೋಪ ಮಾಡ್ತಾ ಇರೋದು?
ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿ.
ಇವರು ಯಾರ ಪರ? ಒಂದ್ ಕಡೆ ವೀರೇಂದ್ರ ಹೆಗ್ಗಡೆಯವ್ರ ಪರ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ. ಯಾರ ಪರ ಇರೋದು ಇವರು?
ಅಲ್ಲ ಸರ್, ಆ ಕೇಸ್ ಓಪನ್ ಸರ್, ಆ ಕೇಸ್ ಓಪನ್ ಆಗುತ್ತಾ ಸರ್ ಅಂತ?
ಇದಕ್ಕೆ ಬೇರೆ ಕಡೆಯಿಂದ ಫಂಡಿಂಗ್ ಆಗಿದೆಯಾ ಸರ್? ಇದಕ್ಕೆ ಬೇರೆ ಕಡೆಯಿಂದ ಫಂಡಿಂಗ್ ಆಗಿರೋ ಸಾಧ್ಯತೆ ಇದೆಯಾ?
ನನಗೆ ಗೊತ್ತಿಲ್ಲ, ಫಂಡಿಂಗ್ ಆಗಿರೋದು ಗೊತ್ತಿಲ್ಲ, ತನಿಖೆ ಮಾಡಲಿ ಗೊತ್ತಾಗುತ್ತೆ.
ಯಾಕಂದ್ರೆ ಸೌಜನ್ಯ
ಸೌಜನ್ಯ ತಾಯಿಯವ್ರನ್ನ ಭೇಟಿ ಮಾಡಿ ಮರು ತನಿಖೆಗೆ ನಾವು ಪರವಾಗಿದ್ದೇವೆ ಅಂತೇಳಿ ವಿಜೇಂದ್ರ ಅವರು ಹೇಳುವಂತದ್ದು.
ನಾ ಪರ್ವ ನಿಮ್ ಜೊತೆ ನಿಂತ್ಕೋತೀವಿ ಅಂತ ಹೇಳಿ
ಆಯ್ತಪ್ಪ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಪ್ಪ.
ಏ CBI ಯಾರ ಅಧೀನದಲ್ಲಿರೋದಯ್ಯ?
ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ
ಇವರು ಕೇಂದ್ರ ಸರ್ಕಾರದ ಏಜೆನ್ಸಿನೇ ಎಲ್ಲ ಮಾಡಿರೋದು, ತನಿಖೆ ಏಜೆನ್ಸಿ. ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ. ಹೋಗೋದು ಬಿಡೋದು ಸೌಜನ್ಯಕ್ಕೆ ಸೇರೋದು,
ಫ್ಯಾಮಿಲಿ.
ಫ್ಯಾಮಿಲಿ
ಫ್ಯಾಮಿಲಿಗೆ ಸೇರಿದ್ದು. ಇವರು ಯಾರ ಪರ ಇದ್ದಾರೆ? ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಜೈಕಾರ ಹಾಕ್ತಾರೆ, ಇನ್ನೊಂದು ಕಡೆ ಸೌಜನ್ಯ ಎತ್ಕಡ್ತಾರೆ. ಇವ್ರು ಯಾರ ಪರ ಇದ್ದಾರೆ?
ಬಟ್ ಅವರ ಅಲಿಗೇಷನ್ ಇರೋದು,
ಇದ್ರಲ್ಲೂ ರಾಜಕೀಯ ಲಾಭಕ್ಕೆ ಟ್ರೈ ಮಾಡ್ತಾ ಇದ್ರ ಅಂತ ಸರ್. ಇದ್ರಲ್ಲೂ ರಾಜಕೀಯ ಲಾಭವನ್ನು ಪಡೆಯಲಿಕ್ಕೆ ಪ್ರಯತ್ನ ಆಗ್ತಾ ಇದೆ ಅಂತ
ಹೌದೌದು, ರಾಜಕೀಯಲ್ಲಿ ಬೇರೆ ಏನಿದೆ ಇಲ್ಲಿ? SIT ತನಿಖೆ ಮಾಡ್ತಾ ಇದೆ, ಸತ್ಯ ಹೊರಗಡೆ ಬರಲಿ, ತನಿಖೆ ಮುಗೀಲಿ.
ಬಟ್ ಅವರು ಒಂದ್ ಹಂತ ಮುಂದೋಗಿ ಚಿನ್ನಯ್ಯನ ಕರ್ಕೊಂಡ್ ಬಂದಿರೋದೇ ಕಾಂಗ್ರೆಸ್ನವರು ಅಂತ ವಿಪಕ್ಷ
ಅಲ್ಲ SIT
ಕಾಂಗ್ರೆಸ್ನ ಷಡ್ಯಂತ್ರ ಅಂತ ಹೇಳಿ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು
ನಾಯಕ ಷಡ್ಯಂತ್ರ ಅಂತಾರೆ
ಯಾರು
ಭಾಷಣದಲ್ಲಿ, ಪ್ರಹ್ಲಾದ್ ಜೋಶಿ
ಅಶೋಕು ಮತ್ತೆ ಪ್ರಹ್ಲಾದ್ ಜೋಶಿ ಅವರೆಲ್ಲರೂ ಕೂಡ.
ನೀವು ಇದನ್ನೆಲ್ಲ ಕೇಳ್ತಿರಲ್ಲ,
ಅಲ್ಲ,
ಅಲ್ಲ ಸರ್,
ಅಲ್ಲ, ನಿನ್ನೆ ಭಾಷಣದಲ್ಲಿ
ಅವ್ರು ಹೇಳ್ತಾ ಇರೋದು
ಅವ್ರು ಹೇಳೋದನ್ನೆಲ್ಲ ಕೇಳಬೇಕು ಅಂತ ಏನಿಲ್ಲ.
ಅಲ್ಲ ಸರ್, ನಿನ್ನೆ ಭಾಷಣದಲ್ಲಿ ಹೇಳಿರುವಂತದ್ದು Dharmasthala ದ ಭಾಷಣ
ಅಲ್ಲ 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 ಸರ್, ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು, ಸೆಂಟ್ರಲ್ ಮಿನಿಸ್ಟರ್ ಜೋಶಿ ಅವರು,
ವಿರೋಧ ಪಕ್ಷ ನಾಯಕನಾಗ್ಬಿಟ್ಟ ತಕ್ಷಣನೇ ಎಲ್ಲ ಕೇಳಬೇಕು ಅಂತ ಏನಿಲ್ಲ.
ಅಲ್ಲಲ್ಲ ಅವ್ರ ಅಲಿಗೇಷನ್ ಇದ್ರಿಂದ ಕೇಳ್ತಾ ಇದೀವಿ.
ಏನು ಅವ್ರು ಅಲಿಗೇಷನ್ ಮಾಡೋದೆಲ್ಲ ಸತ್ಯನಾ?
ಅಲ್ಲ, ನಿನ್ನೆ ಅಲ್ಲ ಸರ್,
ಇಲ್ಲ
ಇಲ್ಲ ಸರ್, ಸತ್ಯ
ನಿನ್ನೆ
ಸರ್, ಸತ್ಯ ಏನಿಲ್ಲ ಸರ್.
ಅಂತ ಹೇಳ್ತಾ ಇಲ್ಲ.
ಭಾಷಣದಲ್ಲಿ ಮಾತನಾಡಿದ
ಇಷ್ಟು ದಿನ ಗಂಟೆ ಏನು ಹೇಳ್ತಾ ಇದ್ರು? ಅಸೆಂಬ್ಲಿಲಿ ಏನು ಹೇಳಿದ್ರು? ಅಸೆಂಬ್ಲಿಲಿ ಏನು ಹೇಳಿದ್ರು?
ಹಾ,
ಅಸೆಂಬ್ಲಿಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ, ಏನು ಹೇಳಿದ್ರು?
ಚರ್ಚೆ ಆಯ್ತು, ಹೌದು.
ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪ,
ಮಾಡಿದ್ರು ಸರ್, ಮಾಡಿದ್ರು.
ಯಾರವನು ಸುನೀಲ್ ಚರ್ಚೆ ಮಾಡಿದ್ರಲ್ಲ, ಏನ್ ಹೇಳಿದ್ರು ಆಗ?
ಸುನಿಲ್.
ದಿನಕ್ಕೊಂದೊಂದು ಹೇಳಕ್ ಹೋಗ್ಬಾರ್ದು. ಇದಕ್ಕೆ ಸತ್ಯ ಸತ್ಯ ಇಲ್ವಲ್ಲ ಇದರಲ್ಲಿ. ಅಸತ್ಯದ ಮೇಲೆ ಚರ್ಚೆ ಮಾಡೋದು. ಯಾವಾಗಲೂ ಅಸತ್ಯದ ಮೇಲೆ ಚರ್ಚೆ ಮಾಡಿದ್ರೆ ಹೀಗೆ ಆಗೋದು.
ಅಲ್ಲ ಸರ್, ಸೌಜನ್ಯ ಕೇಸಲ್ಲಿ ಸರ್ ನಾನು ಕಿಡ್ನಾಪ್ ಮಾಡಿದ ನೋಡಿದ್ದೀನಿ ಅಂತ ಹೇಳಿ ಮಹಿಳೆ ದೂರು ಕೊಟ್ಟಿದ್ದಾರೆ ಸರ್ SITಗೆ. ಆ ಕೇಸು ತನಿಖೆ ಮಾಡಿಸಿದ್ರೆ ಹೇಗೆ ಸರ್ ಅಂತ.
ಯಾರು
ಸೌಜನ್ಯ ಇನ್ನೊಂದು ಲೇಡಿ ನಾನು ಅಪಹರಣ ಮಾಡಿದ ನೋಡಿದ್ದೀನಿ ಅಂತ ಹೇಳಿ 12 ವರ್ಷದಿಂದ 2 ಗಂಟೆನ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿ ಇವತ್ತು ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ SITಗೆ.
ಈಗ ಯಾರೋ ಇನ್ನೊಂದು ಲೇಡಿ ಕೇಳ್ತಾ ಇದ್ದಾರೆ.
ಆಯ್ತಪ್ಪ, ಕೋರ್ಟ್ನಲ್ಲಿ ಹೇಳ್ಬೇಕಾಗಿತ್ತಲ್ಲ, CBI ಮುಂದೆ ಹೇಳಕ್ ಯಾಕೆ ಹೇಳಲಿಲ್ಲ? CBI ಮುಂದೆ ಹೇಳ್ಬೇಕಾಗಿತ್ತಲ್ಲ ಏನಪ್ಪ? CBI ತನಿಖೆ ನಡೀತಲ್ವಾ, ಆಗ ಹೇಳ್ಬೇಕಾಗಿತ್ತಲ್ವಾ?
ನಡೀತು.
ಸರ್ 2 ವರ್ಷದಿಂದ odanadi ಸರ್ ಅವರು.
ಅಲ್ಲೇ ಅದು ಕೇಳ್ರಿ, ಇಲ್ಲಿ ಹೇಳ್ಬೇಕಾಗಿತ್ತಲ್ವೇನ್ರಿ? ಸಾಕ್ಷ್ಯ ಗೊತ್ತಿದ್ದ ಮೇಲೆ ಸಾಕ್ಷ್ಯನ ಬಚ್ಚಿಡೋದು ಇದೆಯಲ್ಲ, ಅದು it is an offence. ಸಾಕ್ಷ್ಯ ಗೊತ್ತಿದ್ದು ಕೂಡ, ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ, ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ, ಅದು it is an offence.
ಯಾಕೆ 2 ವರ್ಷ ಆಕೆ odanadi ಸಂಸ್ಥೆಯಲ್ಲಿ ಇದ್ರು ಅಂತ ಹೇಳಿ ಆಕೆ ಹೇಳಿದ್ದಾರೆ ಸರ್.
ಯಾವ ಸಂಸ್ಥೆಲ್ಲ ಇರಲ್ಲಪ್ಪ, ನಿನಗೆ ನಿಂಗೆ ಗೊತ್ತಿದೆ, ಸಾಕ್ಷ್ಯ ಗೊತ್ತಿದೆ, ನೋಡಿದ್ದೀನಿ ನೀನು ಅಂತ ಹೇಳ್ತೀಯ.
ಸಮಯ ಕಾಯ್ತಾ ಇದೆ ಅಂತ ಹೇಳಿದ್ದಾರೆ ಸರ್.
ನೀನು ನೋಡಿದ್ರ ಮೇಲೆ ಹೇಳ್ಬೇಕಾಗಿತ್ತಲ್ಲ CBI ಮುಂದೆ ಹೋಗಿ.
ಅಲ್ಲಿಗೆ Soujanya case ಪುನರ್ ತನಿಖೆ ಅಗತ್ಯ ಇಲ್ಲ ಅಂತ ತಾವು ಅನ್ಕೊಂಡು.
ನನಗೆ ಗೊತ್ತಿಲ್ಲ ಅವ್ರ ಅಗತ್ಯ, ನಾನು ನೋಡಿಲ್ಲ, ಜಡ್ಜ್ಮೆಂಟ್ ಓದಿಲ್ಲ.
ಓಕೆ.
ಅವರು ಅಗತ್ಯ ಇದ್ರೆ ಹೋಗ್ಲಿ ಕೋರ್ಟ್ಗೆ.
Soujanya ಕೇಸ್ಗೂ ಈ ಚಿನ್ನಯ್ಯನಿಗೂ ಬಹಳ ದೊಡ್ಡ ಲಿಂಕ್ ಇದೆಯಾ, ಅಲ್ಲೇ ದೊಡ್ಡ ಸೀಕ್ರೆಟ್ ಅಡಗಿದೆಯಾ ಹಾಗಾದ್ರೆ ಅನ್ನೋ ರೀತಿಯಲ್ಲಿ ಒಂದು ಕಡೆಯ ಅನುಮಾನ ಈಗ ತೆರೆದುಕೊಂಡಿರೋದು. ಸೊ SIT ಮುಂದೆ ಏನು ಮಾಡುತ್ತೆ? ಈಗ ಸದ್ಯಕ್ಕಂತೂ SIT close ಆಗಲ್ಲ ಅನ್ನೋದು ಸರ್ಕಾರದ ಕಡೆಯಿಂದ ಸಿಗ್ತಿರೋ ಮಾಹಿತಿ, ಮುಂದುವರಿಯುತ್ತೆ ತನಿಖೆ ಅಂತ. ಬಟ್ ಯಾವ ಆಯಾಮದಲ್ಲಿ ಅನ್ನೋದನ್ನು ಮಾತ್ರ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.